Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
8 ಅಧಿಕೃತವಾಗಿ ಘೋಷಣೆ ಆಗಿದೆ. ಇವತ್ತು ಒಂದು ಘೋಷಣೆ ಆಗ್ತಕ್ಕಂಥದ್ದಿದೆ, 9, ಇನ್ನು 3 ಚುನಾವಣೆ ಆಗಿದೆ. ಇದು ಇತಿಹಾಸವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದು ಯಾರು ಕೇಂದ್ರದ ಉಕ್ಕಿನ ಸಚಿವರಿರೋಂಥ ಕ್ಷೇತ್ರ, ಕೇಂದ್ರದ ಉಕ್ಕು ಮತ್ತು ಗಣಿಯನ್ನು ಮಾಡ್ತಾ ಇರ್ತಕ್ಕಂಥ ಸಚಿವರು. ಮತ್ತು ಜಿಲ್ಲೆನಲ್ಲಿ ಜನತಾದಳ ಪ್ರಬಲವಾಗಿದೆ, ಇಲ್ಲ ಅಂತ ನಾನು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅವರಂಗೆ ಲೆಕ್ಕಕ್ಕೆ ಇಲ್ಲ ಕಾಂಗ್ರೆಸ್ ಅಂತಾರಲ್ಲ, ಹಂಗೆ ಹೇಳೋಕ್ಕಿಲ್ಲ ನಾನು.
ಇಲ್ಲ, ಈಗ ನೋಡಿದ್ರೆ ಸರೆಂಡರ್ ಆದಂಗೆ ಕಾಣಿಸ್ತಾ ಇದಾರೆ
ಜನತಾದಳ ಪ್ರಬಲವಾಗಿದೆ. BJP support ತಗೊಂಡಿದ್ದಾರೆ. ಇಷ್ಟಿದ್ರೂ ನಮ್ಮ ಜನ ಇದು ಮಾಡಿದ್ದಾರೆ. ಅದಕ್ಕೋಸ್ಕರ ನನಗೆ ಇಡೀ ಜಿಲ್ಲೆಯ ಎಲ್ರಿಗೂ ನನ್ನ ಅಭಿನಂದನೆ.
ಸರ್. ಸರೆಂಡರ್ ಆಗ್ಬಿಟ್ರ ಈಗ ಅಂತ ಸರ್ JDS ಅವರು?
ನೋಡಿ, ಚುನಾವಣೆನ ಗೆದ್ದ ತಕ್ಷಣ ಹಿಗ್ಗೋದು, ಚುನಾವಣೆ ಸೋತ ತಕ್ಷಣ ಓಡೋಗೋದು ಎರಡೂ ತಪ್ಪು, ಮಹಾ ಅಪರಾಧ. ನಾನು ನಾಗಮಂಗಲದಲ್ಲಿ ಮೊನ್ನೆ ನೋಡಿದೆ, TAPCMSಲ್ಲಿ 12ಕ್ಕೆ 11 ಗೆದ್ದವ್ರು ನಮ್ಮವರು, ಸಮಾಧಾನವಾಗವ್ರೆ. ಒಂದು ಗೆದ್ದಿರೋರು ಏನು ಇಡೀ ರಾಜ್ಯ ಎಲ್ಲ ಸುತ್ತಿದ್ರು, ನೋಡಿರ್ಬೇಕು ನೀವು ಸೋಷಿಯಲ್ ಮೀಡಿಯಾದಲ್ಲೆಲ್ಲ. ಹಂಗಲ್ಲ, ಆದರೆ ಅದಕ್ಕೇನೋ ಬೇರೆ ಥರ ಅರ್ಥ ಇದೆ, ಅದನ್ನು ಹೇಳ್ಬಾರ್ದು ಮಾಧ್ಯಮದ ಮುಂದೆ ನಾನು. ಸೊ ಆ ಥರ ನಾವು ಹಿಗ್ಗಕ್ಕೆ ಹೋಗಲ್ಲ. ಇದೊಂದು ಅವಕಾಶ ಅಂತೀವಿ, ಇದೊಂದು ಜವಾಬ್ದಾರಿ ಅನ್ಕೋತೀವಿ. ನಾವು ಕೆಲಸ ಮಾಡ್ತೀವಿ, ಜನಪರ ಜನರ ಹತ್ರ ಹೋಗೋಕೆ ಅವಕಾಶ ಇದೆ, ಕೆಲಸ ಮಾಡ್ತೀವಿ. ಇದನ್ನು ಅವ್ರು ಸರೆಂಡ್ರ್ ಆದರು, ಅವ್ರು ಫೇಲ್ ಆದರು, ನಾವೇನೋ ಆಗಿಬಿಟ್ಟು ಅವೆಲ್ಲ ನನಗೆ ಹೇಳೋದಕ್ಕೆ ಇಷ್ಟ ಆಗಲ್ಲ.
ಈ ಕುಮಾರಸ್ವಾಮಿ ಅವ್ರು ಹೇಳ್ತಿದ್ರು ಸರ್, JDS ನ ಮುಗ್ಸೋಕೆ ಆಗಲ್ಲ, ಮುಗ್ಸೋಕೆ ಆಗಲ್ಲ ಅಂತ. ಇದೆಲ್ಲ ನೋಡ್ತಿದ್ರೆ ನೀವು JDS ನ ಮುಗ್ಸೋಕೆ ಹೊಟ್ಬಿಟ್ಟಿದ್ದೀರಾ ಅನ್ನೋ ತರ.
ನಾವು JDS ಮುಗ್ಸೋಕ್ಕೆ ಖಂಡಿತ ಹೋಗಲ್ಲ.
ಭದ್ರ.
ನಾನು ಮೊದಲಿಂದನೂ ಅಷ್ಟೇ, JDSಲ್ಲಿ ಇದ್ದಾಗ, ನಾನು ಜಿಲ್ಲಾ ಪಂಚಾಯತಿಲಿ ಇದ್ದಾಗಲೇ ಜಿಲ್ಲೆನಲ್ಲಿ ನೂರಾರು ಯುವಕರಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು ನಾನು ಮಾಡ್ತಿದ್ದೆ ಅವತ್ತು. ಇವತ್ತು ನನಗೆ ಕಾಂಗ್ರೆಸ್ಸು ಇಷ್ಟೊಂದು ಜವಾಬ್ದಾರಿ ಕೊಟ್ಟು ಗುರುತಿಸಿದೆ. ಸೊ ಹಾಗಾಗಿ ನಮ್ಮೆಲ್ಲ ಸ್ನೇಹಿತರು, ಸೊ ಶಾಸಕರಿರ್ಬೋದು, ಮಾಜಿ ಶಾಸಕರುಗಳಿರ್ಬೋದು, ನಮ್ಮ ಪಕ್ಷ ಇರ್ಬೋದು, ಇವತ್ತು ನಾವು ಒಂದು ಟೀಮಾಗಿ ಕೆಲಸ ಮಾಡ್ತಾಯಿದ್ದೀವಿ. ಆ ಟೀಮ್ ವರ್ಕ್ ಇದೆಯಲ್ಲ, ನಾನು ಅನ್ನೋದು ಬಿಟ್ಟು ನಾವು ಅಂತ ಅಂದರೆ ಅದರಲ್ಲಿ ಒಂದು ದೊಡ್ಡ ಶಕ್ತಿ ಇದೆ. ಹಾಗಾಗಿ ನಮಗೆ ಬಹುಶಃ ಚಲುವರಾಯಸ್ವಾಮಿ ಒಂದು ನೆಪ ಮಾತ್ರ. ನನ್ನ ಜೊತೆಯಲ್ಲಿ ನಿಂತಿರ್ತಕ್ಕಂಥ ಮುಖಂಡರುಗಳು, ಅಸಂಖ್ಯಾತ ಕಾರ್ಯಕರ್ತರು, ಸಾರ್ವಜನಿಕರು, ಇವತ್ತು ಜಿಲ್ಲೆಯ ಅಭಿವೃದ್ಧಿ, ಸರ್ಕಾರದ ಕಾರ್ಯಕ್ರಮಗಳು, ಸಿದ್ದರಾಮಯ್ಯನವರು, DK Shivakumar ಇವ್ರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳು, ಇವೆಲ್ಲವೂ ಸಹ ಇವತ್ತು ನಮಗೆ ದಿನೇ ದಿನೇ ಶಕ್ತಿ ತುಂಬ್ತಾ ಇದೆ. ಮತ್ತು ನಾನು ಜನತಾದಳದ ಸ್ಥಳೀಯ ಲೀಡ್ರ್ಗಳಿಗಾಗಲಿ, ಲೋಕಸಭಾ ಸದಸ್ಯರಿಗಾಗಲಿ ನಾನು ಟೀಕೆ ಮಾಡೋಕ್ಕೆ ಹೋಗಲ್ಲ, ನನಗೆ ಅಭ್ಯಾಸ ಇಲ್ಲ. ಈಗ ನಾವೇನಾರು ಈ ಪರಿಸ್ಥಿತಿಲಿ ಇದ್ದರೆ, ನಾವೇನಾರನು 9ಕ್ಕೆ 9 ಅವ್ರು ಇನಾನಿಮಸ್ ಆಗಿ, ನಾವೇನಾರ ಒಂದು ನಾವು ಗೆಲ್ದಲೆ ಅಥವಾ ಚುನಾವಣೆಗೆ ಈ ಥರ ಪರಿಸ್ಥಿತಿ ಇದ್ದರೆ, ನಾನು, ರವಿ, ದಿನೇಶು, ಜೋಗಿಗೌಡ ಎಲ್ಲ ಒಂದು ತಿಂಗ್ಳುಗಟ್ಟಲೆ ಊರು ಬಿಡಬೇಕಾಗಿತ್ತು.
ಅವರ ಕಾರ್ಯಕರ್ತರು ಹಂಗೆ ಟೀಕಿಸೋರು, ಅವ್ರ ನಾಯಕರು ಹಂಗೆ ಟೀಕಿಸೋರು, ಲಘುವಾಗೂ ಮಾತಾಡೋರು. ಏನೇ ಅದೇ ಗಂಗಾಧರ, ಹಾಂ, ನಿನ್ನಾದ್ಯಾಗಿ ಊರು ಬಿಡಬೇಕಾಗಿತ್ತು
ಈ ಮಾತಿನ ಅರ್ಥ ಗೊತ್ತಾಗ್ತಾ ಇಲ್ಲ ಸರ್.
ನಾವು ಅವ್ರು ಯಾರನ್ನೂ ಟೀಕೆ ಮಾಡಲ್ಲ, ಅವ್ರು ಯಾರನ್ನೂ ಲಘುವಾಗಿ ಮಾತಾಡಲ್ಲ. ಸೊ ಚುನಾವಣೆ ಅಂದರೆ ಸ್ಪೋರ್ಟಿವ್ ಆಗಿ ತಗೋಬೇಕು. ಬಟ್ ಆದರೆ ಇದನ್ನು ಮುಂದಾದ್ರೂ ಜನತಾದಳದ ಕೆಲವರು, ಎಲ್ಲರೂ ಹೇಳಲ್ಲ, ಜನತಾದಳದ ಕೆಲವರು ಈ ಚೇಷ್ಟೆ ಮಾಡ್ತಾರಲ್ಲ, ಚೇಷ್ಟೆ ಬಿಟ್ಟು ಸೋಲು ಗೆಲುವು ಪ್ರಜಾಪ್ರಭುತ್ವದಲ್ಲಿ ಕಾಮನ್ನಾಗಿ ತಗೊಂಡು ಸ್ವಲ್ಪ ಜಿಲ್ಲೆ ಜನರ ಜಿಲ್ಲೆ ಹಿತದೃಷ್ಟಿಯಿಂದ ಕೆಲಸ ಮಾಡೋದು ಕಲಿಬೇಕು ಅಂತ ಹೇಳಿ ಅವ್ರದ್ದು ಕೊಡುಗೆ ಜಿಲ್ಲೆಗೆ ಏನು ಅಂತ ಹೇಳಬೇಕು.
ಅಲ್ಲ,
ನಾ ಯಾರು ಸರ್ ಓಡ್ಸೋಕ್ಕೆ, ನಾವು ಯಾರು ಸರ್ ಓಡ್ಸೋಕ್ಕೆ?
ಹಿಂದೆ ನೀವು ಒಂದು ಕಿವಿ ಮಾತು ಹೇಳಿದ್ರಿ ಜೆಡಿಎಸ್ ಮುಖಂಡರು ಕಾರ್ಯಕರ್ತರಿಗೆಲ್ಲ, ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡು ನಿಮ್ನ ಮುಗಿಸ್ತಾ ಇದ್ದಾರೆ.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.